ಮಾನ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ಗಮನಿಸಬೇಕು. ಇದು ದಾಂಡೇಲಿಯ ಸೆಂಟ್ ಮೈಕಲ್ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆ ಟೌನ್ಶಿಪ್ನಲ್ಲಿದೆ. ಇಲ್ಲಿ ಶಾಲೆಯ ಆವರಣದ ಹತ್ರ ಒಂದು 10-12 ಮರಗಳಿದೆ, ಆತಂಕಕಾರಿ ಮರಗಳು. ಬಹುತೇಕ ಇದರ ಗಿಡಗಳು, ಟೊಂಗೆಗಳು ಯಾವುದೇ ಸಂದರ್ಭದಲ್ಲಿ ಬಿದ್ದರೆ ಮಕ್ಕಳ ಮೇಲೆ, ಮಕ್ಕಳ ಜೀವಕ್ಕೆ ಬಹಳಷ್ಟು ತೊಂದರೆ ಆಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಮರದ ಟೊಂಗೆಗಳನ್ನು ಕತ್ತರಿಸುವ ನಿಟ್ಟಿನಲ್ಲಿ ಒಂದು ತುರ್ತಾಗಿ ಅಗತ್ಯ ಕ್ರಮವನ್ನು ಕೈಗೊಂಡರೆ ಈ ಶಾಲೆಯ ಮಕ್ಕಳು ನೆಮ್ಮದಿಯಿಂದ ಇಲ್ಲಿ ಆಟ ಆಡ್ಬೋದು. ಮಕ್ಕಳು ಇಲ್ಲಿ ಓಡಾಡುತ್ತಿರುವುದರಿಂದ ಏನಾದರೂ ಮರದ ಟೊಂಗೆಗಳು ಮುರಿದು ಬೀಳುವಂಥ ಸಂದರ್ಭದಲ್ಲಿ ಅನಾಹುತ ಆದರೆ ಖಂಡಿತವಾಗಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಅನಾಹುತ ಆಗಬಾರ್ದು ಅಂತಿದ್ದರೆ ದಯವಿಟ್ಟು ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಮರಗಳ ಟೊಂಗೆಗಳನ್ನು ತೆರವುಗೊಳಿಸುವ ನಿಟ್ಟಿನಲ್ಲಿ ಒಂದು ಅತ್ಯಂತ ತ್ವರಿತಗತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.